ಬದುಕಿನಲ್ಲಿ ನಮಗೆಲ್ಲರಿಗೂ ಏನೇನೋ ಕನಸುಗಳಿರುತ್ತವೆ. ಕಾರಣಾಂತರಗಳಿಂದ ಕನಸುಗಳು ನನಸಾಗದೆ ಹೋಗುವಂತ ಸನ್ನಿವೇಶಗಳು ಎದುರಾದರೆ ನಿರಾಸೆಗೊಳ್ಳಬೇಡಿ, ಹೊಸ ಅವಕಾಶಗಳನ್ನು ಹುಡುಕಬೇಕು. ಏಕೆಂದರೆ ನಿಮ್ಮ ಹಾಗೆ ಕನಸುಗಳು ನನಸಾಗದೆ ಹೋದರೂ ಕೂಡ ನಿರಾಸೆಗೊಳ್ಳದೆ ಇದ್ದ ಒಬ್ಬ ಯುವಕನ ನಿಜ ಜೀವನದ ಕತೆ ಏನು ಅಂತ ಹೇಳುತ್ತೇನೆ, ಕೇಳಿ. 1960ರ ದಶಕದಲ್ಲಿ ಅಮೆರಿಕದಲ್ಲೊಬ್ಬ ಚಲನಚಿತ್ರ ನಟರಿದ್ದರು. ಸಹಾಯಕ ನಟರಾಗಿ ಚಿತ್ರರಂಗ ಪ್ರವೇಶಿಸಿದ್ದರು. ಉತ್ತಮ ಅವಕಾಶಕ್ಕಾಗಿ ಎದುರು ನೋಡುತ್ತಿದ್ದರು. ತಕ್ಕ ಮಟ್ಟಿನ ಯಶಸ್ವಿ ಕೂಡ ಆಗಿದ್ದರು. 1964ನೇ ಇಸವಿಯಲ್ಲಿ the best man ಎಂಬ ಚಲನಚಿತ್ರದ ನಿರ್ಮಾಣದ ಸಿದ್ಧತೆ ನಡೆದಿತ್ತು. ಚಿತ್ರದ ನಿರ್ಮಾಪಕರು ಮತ್ತು ನಿರ್ದೇಶಕರು ನಾಯಕನ ಪಾತ್ರಕ್ಕಾಗಿ ಯುವ ನಟರನ್ನು ಪರಿಶೀಲಿಸುತ್ತಿದ್ದರು. ಹಾಗೆ ಒಂದು ಷರತ್ತು ಕೂಡ ಇತ್ತು. ನಾಯಕನ ಪಾತ್ರಕ್ಕೆ ಅಮೆರಿಕದ ಅಧ್ಯಕ್ಷರಿಗಿರುವಂತಹ ನಿಲುವು ಹಾಗೂ ರಾಜಗಂಭೀರ್ಯ ಬೇಕಾಗಿತ್ತಂತೆ. ಆ ಯುವಕ ಕೂಡ ಈ ಚಿತ್ರದಲ್ಲಿ ಪಾತ್ರ ಮಾಡಲು ಕನಸನ್ನು ಇಟ್ಟುಕೊಂಡಿದ್ದನು. ಆದರೆ ಚಿತ್ರದ ನಿರ್ಮಾಪಕರು ಮತ್ತು ನಿರ್ದೇಶಕರು ನಿನಗೆ ರಾಷ್ಟ್ರದ ಅಧ್ಯಕ್ಷರಿಗಿರುವಂತಹ ನಿಲುವು ಹಾಗೂ ರಾಜಗಾಂಭೀರ್ಯ ಇಲ್ಲವೆಂದು ಆ ಪಾತ್ರಕ್ಕಾಗಿ ಆ ಯುವಕನನ್ನು ನಿರಾಕರಿಸಿದರು. ಆದರೆ ಆ ಯುವಕ ನಿರಾಸೆಗೊಳ್ಳಲಿಲ್ಲ. ಅವರು ಒಂದು ಮಾತು ಹೇಳಿದರು, ನಾಯಕನಾಗದಿದ್ದರೆ ಏನಾಯಿತು, ಯಾರಿಗೆ ಗೊತ್ತು, ಮುಂದೊಂದಿನ ನಾನು ನಿಜ ಜೀವನದಲ್ಲಿ ರಾಷ್ಟ್ರದ ಅಧ್ಯಕ್ಷನಾಗಬಹುದು ಎಂದರಂತೆ. ಅವರ ಆತ್ಮವಿಶ್ವಾಸದ ಮಾತುಗಳು ಸುಳ್ಳಾಗಲಿಲ್ಲ. ಅವರು ಮುಂದೊಂದಿನ 1981ರಿಂದ 1989ರವರೆಗೆ ಅಮೆರಿಕದ 40ನೇ ಅಧ್ಯಕ್ಷರಾದರು. ಅವರ ಹೆಸರೇ ರೊನಾಲ್ಡ್ ರೇಗನ್. ಆದ್ದರಿಂದ ಸ್ನೇಹಿತರೆ, ಕರ್ನಾಟಕದಲ್ಲಿರ್ತಕ್ಕಂಥ ಲಕ್ಷಾಂತರ ಓದುತ್ತಿರುವ ಯುವಕರಿಗೆ ನಾನು ಹೇಳುವುದೇನೆಂದರೆ, ನೀವು ಓದಿದರೂ ಕೂಡ ಜಾಬ್ ಸಿಗದೇ ಇದ್ದರೆ ನಿರಾಸೆಗೊಳ್ಳಬೇಡಿ. ಏಕೆ ಎಂದರೆ ಓದಿದವರಿಗೆ ಕೇವಲ ಜಾಬ್ ಮಾತ್ರ ಸಿಗುತ್ತದೆ, ಗೆಲ್ಲುವವರಿಗೆ ಪೊಸಿಷನ್ ಸಿಗುತ್ತದೆ. ಗೆಲ್ಲುವವರು ಒಂದು ಮಾತು ಹೇಳುತ್ತಾರೆ, "I am not here to be comfortable, I am here to be unstoppable" ಅಂತ. ಈ ವಿಡಿಯೋನ ಎಲ್ಲ ಯುವಕರಿಗೆ ಶೇರ್ ಮಾಡಿ. ಯಾರಿಗ್ ಗೊತ್ತು, ಜಗತ್ತಿನಲ್ಲಿ ಮನಸ್ಸು ಮಾಡಿದರೆ ಯಾರು ಏನು ಬೇಕಿದ್ದರೂ ಆಗಬಹುದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.